ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ ಅರವತ್ತನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಅರವತ್ತೊಂದನೇ ಅಧ್ಯಾಯವನ್ನು ಶುರು ಮಾಡೋಣ. ಮಣಿಕರ್ಣಿಕಾಗೆ ತನ್ನ ಪ್ಲ್ಯಾನ್ಸ್ ಎಲ್ಲವೂ ತಲೆ ಕೆಳಗಾಗ್ತಾ ಇರೋದನ್ನು ಗೊತ್ತಾಗಿತ್ತು. ಬಚ್ಚಿಟ್ಟಿದ್ದ ಆಡಿಟರ್ ಕಾಣೆ ಆಗಿರುವುದು ಮತ್ತು ಕಾವಲಿದ್ದ ಹುಡುಗರು ಪೊಲೀಸರ ವಶಕ್ಕೆ ಸಿಕ್ಕಿರುವುದು ನಿದ್ರೆ ಕೆಡಿಸಿತ್ತು. ಹುಡುಗರನ್ನು ಬಿಡಿಸಲೂ ಆಗದೆ ಅವರು ಸತ್ಯ ಹೇಳಿ ತನ್ನ ಹೆಸರು ಬಾಯ್ಬಿಟ್ರೆ ಇಷ್ಟು ದಿನ ಕಾಪಾಡ್ಕೊಂಡು ಬಂದಿದ್ದ ತನ್ನ ಮುಖವಾಡ ಕಳಚಿ ಬೀಳುತ್ತೆ ಎಂದು ದಿಗಿಲುಗೊಂಡು ನಿದ್ರೆ ಬಾರದೆ ಟೆರೇಸ್ ಮೇಲೆ ಅತ್ತಿಂದಿತ್ತ ಓಡಾಡುತ್ತಿದ್ದಳು. ಈ ಅಣ್ಣ ತಮ್ಮ ಎಲ್ಲಿ ಹೋದ್ರು? ಎರಡು ದಿನದಿಂದ ಸರಿಯಾಗಿ ಮನೆಗೆ ಬರ್ತಾ ಇಲ್ಲ. ಮೊದಲಾಗಿದ್ರೆ ನನಗೆ ಹೇಳದೆ ಹೊಸ್ತಿಲು ದಾಟದ ಹುಡುಗರು ಇವತ್ತು ನನ್ನ ಲೆಕ್ಕಕ್ಕೂ ಇಡದೆ ನನ್ನ ವಿರುದ್ಧನೇ ಸಾಕ್ಷಿ ಹುಡ್ಕೋದಕ್ಕೆ ಓಡಾಡ್ತಾ ಇದ್ದಾರೆ ಅಂತ ವಿಷಯನೇ ಅರಗಿಸಿಕೊಳ್ಳೋದಕ್ಕೆ ಅರಗಿಸಿಕೊಳ್ಳದ ತುತ್ತಾಗಿತ್ತು. ತುಂಬ ಹೊತ್ತು ಅಲ್ಲೇ ಯೋಚನೆಯಲ್ಲಿ ಮುಳುಗಿದ್ದವಳನ್ನು ಹುಡುಕಿ ಬಂದಿದ್ದ ಕಂಟಿ. ಮಾಮ್, ನೀವಿಲ್ಲಿದ್ದೀರಾ? ನಾನು ಮನೆಯೆಲ್ಲ ಹುಡುಕ್ತೆ, ಈ ಕತ್ಲಲ್ಲಿ ಇಲ್ಲೇನು ಮಾಡ್ತಾ ಇದ್ದೀರಾ ಎಂದನು. ಗಾಢ ಯೋಚನೆಯಲ್ಲಿ ಮುಳುಗಿದ್ದವಳಿಗೆ ಕಂಟಿ ಬಂದಿದ್ದಾಗಲಿ ಅವಳನ್ನು ಮಾತನಾಡಿಸಿದ್ದಾಗಲಿ ಅರಿವಿಗೆ ಬಂದಿರಲಿಲ್ಲ. ಇದೇನು, ನಾನಿಷ್ಟು ಮಾತಾಡ್ತಾ ಇದ್ದೀನಿ, ಮಾಮ್ ನನ್ನ ಕಡೆ ಗಮನ ಕೊಡ್ತಾ ಇಲ್ವಲ್ಲ ಎಂದುಕೊಳ್ಳುತ್ತಾ ಮಣಿಕರ್ಣಿಕಾಳ ಭುಜ ಮುಟ್ಟಿ ಮಾಮ್ ಎಂದು ಅಲುಗಾಡಿಸಿದನು ಕಂಠಿ. ಕಂಟಿ ಎಚ್ಚರಿಸಿದ್ದಕ್ಕೆ ವಾಸ್ತವಕ್ಕೆ ಬಂದ ಮಣಿಕರ್ಣಿಕಾ, ಕಂಟಿ ನೀನಿಲ್ಲೇನು ಮಾಡ್ತಿದ್ದೀಯಾ, ಯಾವಾಗ ಬಂದೆ ಎಂದು ಪ್ರಶ್ನಿಸಿದ್ಲು. ಮಾಮ್, ನಾನು ಆವಾಗಲೇ ಬಂದು ನಿಮ್ಮನ್ನು ಮಾತಾಡಿಸ್ತಾನೇ ಇದ್ದೀನಿ, ನೀವೇ ಎಲ್ಲೋ ಕಳೆದು ಹೋಗಿದ್ದೀರಾ ಎಂದ ಕಂಠಿ. ಅದು ಸರಿ, ಎಲ್ಲ ನೀವು ಅಂದ್ಕೊಂಡ ಹಾಗೆ ಆಗ್ತಿದೆ ಅಂದಮೇಲೆ ಅಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಾ ಮಾಮ್? ಹೇಗಿದ್ರು ನಾಳೆ ಗುರುಗಳ ಹತ್ರ ಹಾರಿಕಾ ಮತ್ತು ಜೀಪ್ ದೀಪು ಜಾತಕ ತೋರಿಸಿ ಎಂಗೇಜ್ಮೆಂಟ್ ಮಾಡೋಣ ಅಂತ ಮಾವ ಹೇಳಿದ್ದಾರೆ ಅಲ್ವಾ, ಇನ್ನೇನು ಟೆನ್ಷನ್ ಎಂದನು ಕಂಠಿ. ಮದುವೆ ಬಗ್ಗೆ ಯೋಚನೆ ಇಲ್ಲ ಕಂಠಿ, ಎಲ್ಲ ನಾನು ಪ್ಲ್ಯಾನ್ ಮಾಡಿದ ಹಾಗೆ ಆಗ್ತಾ ಇದೆ, ಆಗೋ ಥರ ಅಣ್ಣಂದ್ರು ನೋಡ್ಕೋತಾರೆ, ಆದರೆ ನಾನು ಯೋಚನೆ ಮಾಡ್ತಾ ಇರೋದೇ ಬೇರೆ ಎಂದಳು ಮಣಿಕರ್ಣಿಕಾ. ಬೇರೆನಾ? ಬೇರೆ ಏನು ಮಾಮ್, ಎಲ್ಲ ಸರಿಯಾಗಿಯೇ ಇದೆಯಲ್ವಾ ಎಂದನು ಕಂಠಿ ಮಣಿಕರ್ಣಿಕಾ ಮಾತಿನ ಅರ್ಥ ತಿಳಿಯದೆ ತಲೆ ಕೆರೆದುಕೊಳ್ತಾ. ನಿಂಗೆ ಜವಾಬ್ದಾರಿನೇ ಇಲ್ಲ ಕಂಠಿ, ಅವರಿಬ್ಬರನ್ನ ನೋಡಿ ಕಲ್ತ್ಕೋ. ಮನೆ ಮನೆತನ ಅಪ್ಪ ಅಮ್ಮ ಅಂತ ಎಷ್ಟು ಜವಾಬ್ದಾರಿಯಿಂದ ಕೆಲಸ ಮಾಡ್ತಾರೆ. ನಾನು ಅಂದ್ಕೊಂಡ ಹಾಗೆ ಆದರೆ ನಾಳೆ ಈ ಇಡೀ ಬಂಡೆ ಮನೆತನದ ವಾರಸುದಾರ ನೀನಾಗ್ತೀಯ.
ಇದೆಲ್ಲ ಆಸ್ತಿ ನಿನಗೇ ಬರುತ್ತೆ. ಅಂಥದ್ರಲ್ಲಿ ಒಂಚೂರು ಜವಾಬ್ದಾರಿ ಇಲ್ಲದೆ ಒಳ್ಳೆ ಲವರ್ ಬಾಯ್ ಥರ ಫ್ಲರ್ಟ್ ಮಾಡಿಕೊಂಡು ಪಾರ್ಟಿ ಪಬ್ ಅಂತ ತಿರುಗ್ತೀಯಾ ಎಂದು ತನ್ನ ಅಸಮಾಧಾನ ಹೊರಹಾಕಿದ್ಲು ಮಣಿಕರ್ಣಿಕಾ. ಮಾಮ್, ಹಾಗೆಲ್ಲ ಹೇಳಬೇಡ. ಅವರಿಬ್ಬರಿಗೆ ಕಂಪೇರ್ ಮಾಡಿ ನನ್ನ ಬಗ್ಗೆ ಮಾತಾಡಬೇಡ, ನನಗೆ ಕೆಟ್ಟ ಕೋಪ ಬರುತ್ತೆ. ಅದೇನಾಯಿತು ಹೇಳಿ, ನಾನೇನು ಮಾಡ್ತೀನಿ ಅನ್ನೋದನ್ನು ನೀನೇ ನೋಡುವಂತೆ ಎಂದನು ಕಂಠಿ ಕೋಪದಲ್ಲಿ. ಅವನಿಗೆ ಎಂದಿಗೂ ದೀಪು ಮತ್ತು ಆದಿ ಬಗ್ಗೆ ಅಸಮಾಧಾನ ಇತ್ತು. ನಾನು ಆಫೀಸ್ನಲ್ಲಿ ಇಷ್ಟು ದಿನ ಮಾಡಿದ ಮೋಸ ಎಲ್ಲ ಬೆಳಕಿಗೆ ಬರೋ ಥರ ಇದೆ. ಆ ಆಡಿಟರ್ ಎಲ್ಲ ತಿಳ್ಕೊಂಡು ರಾಮಚಂದ್ರನ ಹತ್ರ ಹೇಳ್ತೀನಿ ಅಂತ ಹೆದರಿಸಿದ್ದ. ಅದೇ ಕಾರಣಕ್ಕೆ ಅವನನ್ನು ಹೊಡೆದು ಒಂದು ಕಡೆ ಬಚ್ಚಿಟ್ಟಿದ್ದೆ. ಆದರೆ ಈಗ ಯಾರೋ ಬಂದು ನಮ್ಮ ಹುಡುಗರನ್ನೆಲ್ಲ ಪೊಲೀಸ್ಗೆ ಒಪ್ಪಿಸಿ ಅವನನ್ನು ಅಲ್ಲಿಂದ ಕರ್ಕೊಂಡು ಹೋಗಿದ್ದಾರೆ. ನನಗೇನೋ ಅವನನ್ನು ಅಲ್ಲಿಂದ ಕರ್ಕೊಂಡು ಹೋಗಿರೋದು ದೀಪು ಮತ್ತು ಆದಿತ್ಯನೇ ಅಂತ ಸ್ಟ್ರಾಂಗ್ ಆಗಿ ಅನ್ನಿಸ್ತಾ ಇದೆ. ಆದರೆ ಒಂದು ಅರ್ಥ ಆಗ್ತಿಲ್ಲ, ಅವರು ನಿನ್ನೆನೇ ಅವನನ್ನು ಅಲ್ಲಿಂದ ಕರ್ಕೊಂಡು ಹೋದರು ಅಂದಮೇಲೆ ಆ ಆಡಿಟರ್ ಇಷ್ಟೊತ್ತಿಗಾಗಲೇ ಅವನ ಹತ್ರ ನನ್ನ ಬಗ್ಗೆ ಎಲ್ಲ ಸತ್ಯ ಹೇಳಿರಬೇಕಲ್ವಾ? ಆದರೂ ಅವರಿಬ್ಬರು ಯಾಕೆ ಇನ್ನೂ ಬಂದಿಲ್ಲ? ನನ್ನ ಬಳಿ ಪ್ರಶ್ನೆ ಮಾಡಿಲ್ಲ. ಏನಾಗ್ತಿದೆ ಅಲ್ಲಿ? ಅವರಿಬ್ಬರು ಎಲ್ಲಿದ್ದಾರೆ? ಅವ್ರ ಮನಸ್ಸಿನಲ್ಲಿ ಏನು ಓಡ್ತಿದೆ ಅಂತ ಥಿಂಕ್ ಮಾಡಿ ನನ್ನ ತಲೆ ಸಿಡಿತಿದೆ ಎಂದು ತಲೆ ಹಿಡಿದುಕೊಂಡಳು ಮಣಿಕರ್ಣಿಕಾ. ಮಾಮ್ ಮಾಮ್ ಸಮಾಧಾನ ಮಾಡ್ಕೊಳ್ಳಿ, ಟೆನ್ಷನ್ ಆಗಬೇಡಿ ಎಂದ ಕಂಠಿ. ಇಲ್ಲ ಕಂಠಿ, ನಾವಿನ್ನೂ ತಡ ಮಾಡಿದ್ರೆ ಸರಿ ಹೋಗೋದಿಲ್ಲ. ನಾವೇನು ಅಂದ್ಕೊಂಡಿದ್ವೋ ಅದು ಆಗಲೇಬೇಕು. ಈ ಇಡೀ ವಂಶ ನಾಶ ಮಾಡೋ ಪಣ ತೊಟ್ಟಿದ್ದೆ. ನಾನು ಸೋತ್ರೆ ಅದು ನಿಮ್ಮಪ್ಪಂಗೆ ಅವಮಾನ ಮಾಡಿದ ಹಾಗೆ ಆಗುತ್ತೆ. ನನಗೆ ನಿಮ್ಮಪ್ಪಂಗೆ ಅವಮಾನ ಮಾಡಿದ ಈ ಕುಟುಂಬ ಚೂರು ಚೂರಾಗಬೇಕು. ಇಂಥವರು ಇದ್ದರು ಅಂತ ಹೇಳ್ಕೊಳ್ಳೋದಕ್ಕೂ ಯಾರೂ ಇರಬಾರ್ದು. ದೀಪುನ ನನ್ನ ವಶ ಮಾಡಿಕೊಂಡು ಈ ಮನೆಯವರ ಮೇಲೆ ಅಧಿಕಾರ ಚಲಾಯಿಸಿ ಇಡೀ ಆಸ್ತಿ ನನ್ನ ವಶ ಮಾಡ್ಕೊಬೇಕು ಅಂದ್ಕೊಂಡಿದ್ದೆ. ಆದರೆ ಈಗ ನಡೀತಾ ಇರೋದು ನೋಡ್ತಾ ಇದ್ದರೆ ದೀಪು ನನ್ನ ಮಾತು ಕೇಳೋದು ಅಸಾಧ್ಯ. ನನ್ನ ಬಗ್ಗೆ ಅವ್ರಿಗೆ ಗೊತ್ತಾದರೆ ಖಂಡಿತ ಅವರಿಬ್ಬರು ನನ್ನನ್ನು ಸುಮ್ಮನೆ ಬಿಡಲ್ಲ. ಅಷ್ಟರಲ್ಲಿ ಎಲ್ರಿಗೂ ಒಂದು ಗತಿ ಕಾಣಿಸ್ಬೇಕು ಕಂಠಿ, ಏನಾದರೂ ಮಾಡಬೇಕು ಎಂದಳು ಮಣಿಕರ್ಣಿಕಾ ಕೋಪದಲ್ಲಿ. ಈಗೇನು ಮಾಮ್, ನೀನು ತಪ್ಪು ಮಾಡಿದ್ಯಾ ಅಂತ ಅವ್ರಿಗೆಲ್ಲ ಗೊತ್ತಾಗೋಕೆ ಮುಂಚೆ ಮನೆಯವ್ರನ್ನೆಲ್ಲ ಮುಗಿಸ್ಬಿಟ್ರೆ ಆಯಿತು. ಆವಾಗ ಆದಿ ದೀಪು ಅದೇ ಶಾಕ್ನಲ್ಲಿ ವೀಕ್ ಆಗ್ತಾರೆ. ಆವಾಗ ಅವರಿಬ್ಬರನ್ನ ಮುಗಿಸೋದು ತುಂಬ ಸುಲಭ ಮಾಮ್. ಒಂದೇ ಏಟಲ್ಲಿ ಇಡೀ ಮನೆ ನಾಶ ಆಗುತ್ತೆ, ನೋಡ್ತೀರಿ. ನಾಳೆನೇ ಎಲ್ರಿಗೂ ಕಡೇ ದಿನ. ದೀಪು ಆದಿ ಇಷ್ಟು ದಿನ ಹಾರಾಡಿದ್ದೆಲ್ಲ ಮುಗೀತು ಮಕ್ಕಳ. ಎಲ್ಲರ ಅಂತ್ರ ಅಂತ್ಯಕ್ರಿಯೆ ಮಾಡೋಕ್ಕೆ ಸಿದ್ಧವಾಗಿರಿ ಎಂದನು ಕಂಠಿ. ಕಂಠಿ, ಏನು ಹೇಳ್ತಿದ್ಯಾ? ಎಲ್ಲರನ್ನು ಮುಗಿಸೋದಾ? ಇದರಿಂದ ನಾವು ಹೇಗೆ ಬಚಾವಾಗೋಕೆ ಸಾಧ್ಯ? ದೀಪು ಆದಿ ನಮ್ಮನ್ನು ಸುಮ್ಮನೆ ಬಿಡ್ತಾರಾ? ಮೊದಲು ಅವರಿಬ್ಬರಿಗೆ ಒಂದು ಗತಿ ಕಾಣಿಸ್ಬೇಕು, ಆಮೇಲೆ ಈ ಮನೆಯವರು ಯಾವ ಲೆಕ್ಕ. ಮನೆ ಮಕ್ಕಳೇ ಹೋದರು ಅಂದರೆ ಇವರೆಲ್ಲ ತಾನಾಗೆ ಸತ್ತೋಗ್ತಾರೆ ಎಂದಳು ಮಣಿಕರ್ಣಿಕಾ ಮಾನವೀಯತೆ ಅನ್ನೋದನ್ನು ಲೆಕ್ಕಕ್ಕೆ ಇಟ್ಕೊಳ್ದೆ.
ಇಲ್ಲ ಮಾಮ್, ಸದ್ಯಕ್ಕೆ ನಾವು ಆದಿ ಮತ್ತು ದೀಪುನ ಟಚ್ ಕೂಡ ಮಾಡೋಕ್ಕಾಗಲ್ಲ. ಯಾಕಂದರೆ ಅವರಿಬ್ಬರು ಈಗ ತುಂಬ ಅಲರ್ಟ್ ಆಗಿರ್ತಾರೆ. ಅವ್ರ ಗಮನ ಬೇರೆ ಕಡೆ ನಾವು ಶಿಫ್ಟ್ ಮಾಡಬೇಕು ಅಂದರೆ ಮನೆಯವರಿಗೆ ತೊಂದರೆ ಆಗಬೇಕು. ಅವಾಗ ಅವರು ಅರ್ಧ ಕುಗ್ಗಿ ಸಾಯ್ತಾರೆ. ಅರ್ಧ ಸತ್ತೋಗಿರೋ ಆನೆನ ಹೊಡೆಯೋದು ಅಷ್ಟು ಕಷ್ಟ ಆಗಲ್ಲ ಮಾಮ್ ಎಂದನು ಕಂಠಿ ನಗುತ್ತಾ. ಕಂಠಿ ಹೇಳ್ತಾ ಇರೋದು ಸರಿ ಅನಿಸ್ತು ಮಣಿಗೆ. ಮಗ ಮೊದಲ ಬಾರಿ ತನಗೆ ಬೇಕಾದ ಹಾಗೆ ಪ್ಲ್ಯಾನ್ ಮಾಡಿದ್ದಾನೆ, ನನ್ನ ಮಗ ಇನ್ನಾದರೂ ಉದ್ಧಾರ ಆಗ್ತಾನೆ ಎಂದು ಹೆಮ್ಮೆ ಪಟ್ಟಳು ಮಣಿ. ಹೌದು, ನೀನು ಹೇಳ್ತಾ ಇರೋದು ಸರಿ ಇದೆ ಕಂಠಿ. ಅವರಿಬ್ಬರಿಗೆ ಬ್ಯಾಕ್ ಬೋನ್ ಅಂದರೆ ಅದು ಕುಟುಂಬ. ತಮ್ಮ ಕುಟುಂಬನೇ ಕಳ್ಕೊಂಡ್ಮೇಲೆ ಅವರು ಅರ್ಧ ಸತ್ತ ಹಾಗೆ. ಆಮೇಲೆ ಅವರಿಬ್ಬರ ಸ್ಟ್ರೆಂತ್ ಕೂಡ ಕಮ್ಮಿ ಆಗುತ್ತೆ. ಆಮೇಲೆ ಅವರಿಬ್ಬರಿಗೊಂದು ಗತಿ ಕಾಣಿಸ್ಬಿಡೋಣ. ಆಮೇಲೆ ನಾವಿನ್ಯಾರಿಗೂ ಉತ್ತರ ಕೊಡೋ ನೆಸೆಸಿಟಿ ಇರಲ್ಲ. ಇಡೀ ಆಸ್ತಿ ನಮ್ಮದೇ. ಗುಡ್ ಕಂಠಿ, ಗುಡ್, ನಿನ್ನ ಆಲೋಚನೆ ಸರಿ ಇದೆ ಎಂದು ಮಗನನ್ನು ಪ್ರಶಂಸಿಸಿದಳು ಮಣಿಕರ್ಣಿಕಾ. ಸರಿ, ಇವಾಗ ನಮ್ಮ ಪ್ಲ್ಯಾನ್ ಏನು? ಏನು ಮಾಡಬೇಕು ಅಂದ್ಕೊಂಡಿದ್ದೀಯಾ? ಹೇಗೆ ಇವರನ್ನೆಲ್ಲ ಮುಗಿಸೋದು ಎಂದಳು ಮಣಿ. ಮಗನ ಪ್ಲ್ಯಾನ್ ಬಗ್ಗೆ ಮಣಿಗೆ ಕುತೂಹಲವಿತ್ತು. ಮಾಮ್, ಹೇಗಿದ್ರೂ ನಾಳೆ ಕುಟುಂಬ ಸಮೇತ ಗುರುಗಳನ್ನು ನೋಡೋಕೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಲ್ಲ, ಅದನ್ನೇ ನಮ್ಮ ಪ್ಲ್ಯಾನ್ಗೆ ಎಸ್ಕಾಟ್ ಮಾಡ್ಕೊಳ್ಳೋಣ. ನೀವು ಹೇಗಾದರೂ ಮಾಡಿ ಅವರೆಲ್ಲ ಒಂದೇ ಕಾರಲ್ಲಿ ಹೋಗೋ ಹಾಗೆ ಮಾಡಿ. ನಾನು ಮತ್ತು ನೀವು ಬೇರೆ ಕಾರಲ್ಲಿ ಹೋಗೋಣ. ನಾನು ಮೊದಲೇ ಪ್ಲ್ಯಾನ್ ಮಾಡಿದ ಹಾಗೆ ಕಾರಿನ ಬ್ರೇಕ್ ಫೇಲ್ ಮಾಡಿರ್ತೀನಿ. ಮತ್ತು ನಮ್ಮ ಹುಡುಗರಿಗೆ ಹೇಳಿ ಒಂದು ದೊಡ್ಡ ಲಾರಿ ಬುಕ್ ಮಾಡಿಸಿ ನಂಬರ್ ಪ್ಲೇಟ್ ಇಲ್ಲದೆ ಇರೋದು, ಅವನು ಆ ಕುಟುಂಬ ಇರೋ ಕಾರಿಗೆ ಗುದ್ದಿ ಇವರೆಲ್ಲ ಯಮಲೋಕಕ್ಕೆ ಹೋಗೋಕ್ಕೆ ಸಹಾಯ ಮಾಡ್ತಾನೆ. ನಾವಿಬ್ಬರು ಬೇರೆ ಕಾರಲ್ಲಿರೋದ್ರಿಂದ ನಾವು ಸೇಫ್. ನಾವು ಕೂಡ ಒಂದೆರಡು ಹನಿ ಕಣ್ಣೀರು ಹಾಕಿದ್ರೆ ಯಾರಿಗೂ ಏನೂ ಅನುಮಾನ ಬರಲ್ಲ. ಹಾಗೆ ಆ ಲಾರಿಯವನಿಗೆ ಮೊದಲೇ ಕಾರ್ ನಂಬರು, ಕಲರು ಎರಡನ್ನೂ ಮೆಸೇಜ್ ಮಾಡಿ ತಿಳಿಸ್ಬಿಡೋಣ. ಯಾವುದೇ ಕಾರಣಕ್ಕೂ ನಾವು ಮಾಡಿರೋ ಪ್ಲ್ಯಾನ್ ಸಕ್ಸಸ್ ಆಗಲೇಬೇಕು ಎಂದನು ಕಂಠಿ ಮಣಿಮುಖ ನೋಡುತ್ತಾ. ಕಂಠಿ ಹೇಳಿದ ಪ್ಲ್ಯಾನ್ ಮಣಿಗೆ ವರ್ಕ್ ಆಗುತ್ತೆ ಅಂತ ಅನಿಸುತ್ತು. ಇದರಲ್ಲಿ ನಮ್ಮ ಹೆಸರು ಬೆಳಕಿಗೆ ಬರಲ್ಲ. ಹೇಗೋ ಆದಿ ದೀಪುನ ಸಮಾಧಾನ ಮಾಡೋ ನಾಟಕ ಮಾಡೋದು ನನಗೇನು ಹೊಸದಲ್ಲ. ಎರಡು ಹನಿ ಕಣ್ಣೀರು ಹಾಕಿದ್ರೆ ಕರಗಿ ಹೋಗ್ತಾರೆ. ಇದು ಆಗಲೇಬೇಕು. ಇನ್ನೆಷ್ಟು ದಿನ ಅಂತ ಹೀಗೆ ಮುಖವಾಡ ಹಾಕ್ಕೊಂಡು ಜೀವನ ಮಾಡೋದು? ನಾನು ನಾನಾಗಿ ಸ್ವತಂತ್ರವಾಗಿ ಜೀವಿಸಬೇಕು ಅಂದರೆ ಇವರೆಲ್ಲ ಯಮಲೋಕ ಸೇರಲೇಬೇಕು. ಆಗ ನನ್ನ ಶಪಥ ಪೂರ್ಣ ಆಗೋದು. ಈ ಇಡೀ ಆಸ್ತಿ ನಂದಾಗಿ ನಾನೇ ರಾಣಿ ಮಹಾರಾಣಿ ಆಗೋದು ಎಂದು ಮನಸ್ಸಿನಲ್ಲೇ ಮಂಡಿಗೆ ತಿನ್ನುತ್ತಾ ಖುಷಿಪಟ್ಟಳು ಮಣಿಕರ್ಣಿಕಾ. ಕಂಟಿ, ಈ ಇಡೀ ಪ್ಲ್ಯಾನ್ ಎಕ್ಸ್ಕ್ಯೂಟ್ ಎಕ್ಸಿಕ್ಯೂಟ್ ಮಾಡೋದು ನಿನ್ನ ಜವಾಬ್ದಾರಿ. ಯಾರಾದರೂ ಸ್ಪೆಷಲಿಸ್ಟ್ನ ಅಪಾಯಿಂಟ್ಮೆಂಟ್ ಮಾಡು. ಒಂದೇ ಹೊಡೆತಕ್ಕೆ ಎಲ್ಲರೂ ಸಾಯಬೇಕು. ಅದರಲ್ಲಿ ಯಾರಾದರೂ ಒಬ್ಬರು ಬದುಕಿದ್ರೂ ನಮ್ಮ ಇಡೀ ಪ್ಲ್ಯಾನ್ ಕೆಡುತ್ತೆ ಎಂದು ಮಗನಿಗೆ ಅಡ್ವೈಸ್ ಮಾಡಿ, ಕಂಠಿ ನಿನ್ನಿಂದ ಇವತ್ತು ರಾತ್ರಿ ನೆಮ್ಮದಿಯಾಗಿ ನಿದ್ರೆ ಮಾಡ್ತೀನಿ ಎಂದು ಮಗನ ಭುಜ ತಟ್ಟಿ, I am proud of you Kanti ಎಂದು ಹೇಳಿ ಮನಸ್ಸು ಹಗುರ ಮಾಡಿಕೊಂಡು ಟೆರೇಸ್ ಮೇಲಿಂದ ಖುಷಿಯಲ್ಲಿ ಇಳಿದು ಬಂದಳು. ತನ್ನ ರೂಮು ಸೇರಿಕೊಂಡಳು ಮಣಿಕರ್ಣಿಕಾ.
ಮಣಿ ಹೋದ್ಮೇಲೆ ತನ್ನ ಜೇಬಲ್ಲಿದ್ದ ಸಿಗರೇಟ್ ತೆಗೆದು ಸೇದುತ್ತಾ, ಖಂಟಿ, ನಿನ್ನ ತಲೆಯಲ್ಲೂ ಒಳ್ಳೆ ಒಳ್ಳೆ ಪ್ಲ್ಯಾನ್ಸ್ ಇದ್ದಾವೆ ಕಣೋ. ನೋಡ್ದ ಇವತ್ತು ಮಾಮ್ ನಿನ್ನ ಅಪ್ರಿಷಿಯೇಟ್ ಮಾಡಿದರು. ಇನ್ನೇನಿದ್ರೂ ಪ್ಲ್ಯಾನ್ ಆಗಿದೆ, ಕೆಲಸ ಸರಿಯಾಗಿ ಮಾಡಿ ಮಾಮ್ ನನ್ನ ಮೇಲೆ ಇಟ್ಟಿರೋ ನಂಬಿಕೆ ಉಳಿಸ್ಕೊಳ್ಳೋದಷ್ಟೇ ಬಾಕಿ ಎಂದು ದೀರ್ಘವಾಗಿ ಸಿಗರೇಟ್ ಎಳೆದು ಹೊಗೆ ಬಿಡ್ತಾ, ಆದಿ, ದೀಪು, ಚಿಕ್ಕ ವಯಸ್ಸಿನಿಂದ ನನ್ನ ಮೇಲೆ ನೀವು ಕಾಂಪಿಟೇಷನ್ ಮಾಡಿಕೊಂಡೇ ಬಂದಿದ್ದೀರಾ. ಯಾವಾಗಲೂ ನೀವೇ ಗೆಲ್ತಾ ಇದ್ರಿ. ಈಗ ನನ್ನ ಸರದಿ, ನಾನು ಗೆಲ್ತೀನಿ. ನೀವು ಇನ್ಯಾವತ್ತೂ ಎದ್ದೊಳಕ್ಕೆ ಆಗಬಾರ್ದು. ಹಾಗೆ ಶಾಶ್ವತವಾಗಿ ನಿಮ್ಮನ್ನು ಬೀಳಿಸಿ ಮಣ್ಣು ಮುಕ್ಕಿಸ್ತೀನಿ, ನೋಡ್ತೀರಿ ಎಂದು ನಕ್ಕು ಸಿಗರೇಟ್ ತುಂಡನ್ನು ಕಾಲಡಿ ಹಾಕಿ ಹೊಸಕಿದನು ಕಂಠಿ. ತನ್ನ ಪ್ಲ್ಯಾನ್ನಂತೆ ಹುಡುಗರಿಗೆ ಫೋನ್ ಮಾಡಿ ತನ್ನ ಪ್ಲ್ಯಾನ್ ಅವರ ಬಳಿ ವಿವರವಾಗಿ. ಹಾರಿಕಾ ತನ್ನ ಮನಸ್ಸಿನಲ್ಲಿ ಇದ್ದ ಅಷ್ಟೂ ಕಟು ಸತ್ಯವನ್ನ ಭವಿಷ್ ಬಳಿ ಹೇಳಿ ಮನಸ್ಸನ್ನು ಹಗುರು ಮಾಡಿಕೊಳ್ಳಲು ಬಯಸಿದ್ಲು. ಭವಿಷ್ ಅಂಶಿಕಾನ ಸಂಕಷ್ಟದಿಂದ ಪಾರು ಮಾಡಿದ್ದಕ್ಕೆ ಹಾರಿಕಾ ಬಳಿ thanks ಹೇಳಿದ್ದ. ತಾನು ಮಾಡದ ಕೆಲಸಕ್ಕೆ ಹೊಗಳಿಕೆ ಪಡೆಯಲು ಮನಸ್ಸಿಗೆ ಹಿಂಸೆ ಅನಿಸಿತ್ತು ಹಾರಿಕಾಳಿಗೆ. Thanks ಹೇಳೋ ಕೆಲಸ ನಾನೇನೂ ಮಾಡಿಲ್ಲ ಭವಿಷ್ ಅವರೇ. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಇವತ್ತೇನೇನೋ ಆಗಿದೆಯಲ್ಲ, ಅದಕ್ಕೆಲ್ಲ ಕಾರಣ ನಾನೇ. ಅಂಶಿಕಾ ಹೇಳಿದ ಹಾಗೆ ಅವಳನ್ನು ಯಾರೋ ರೌಡಿಗಳು ಕಿಡ್ನ್ಯಾಪ್ ಮಾಡಿರಲಿಲ್ಲ. ಕಿಡ್ನ್ಯಾಪ್ ಮಾಡಿದ್ದು ನಾನು, ಅವಳನ್ನು ನಾನು ಕಾಪಾಡಲಿಲ್ಲ. ಅವಳ ಮೇಲಿನ ದ್ವೇಷದಿಂದ ಅವಳಿಗೆ ತೊಂದರೆ ಕೊಡಬೇಕು ಅಂದ್ಕೊಂಡವಳೇ ನಾನು ಎಂದಳು ಹಾರಿಕಾ. ಹಾರಿಕಾ ಮಾತುಗಳನ್ನು ಕೇಳಿ ಶಾಕ್ ಆದ ಭವಿಷ್ ಗಕ್ಕನೆ ಕಾರ್ ಬ್ರೇಕ್ ತುಳಿದು ಹಾರಿಕಾ ಮುಖವನ್ನೇ ದಿಟ್ಟಿಸಿದ್ದ. ಹಾರಿಕಾ ಮುಖದಲ್ಲಿ ಸತ್ಯ ಹೇಳಿದ ಸಣ್ಣ ನಿರಾಳತೆ ಕಾಣಿಸ್ತಾ ಇತ್ತು. ಏನು ಹೇಳ್ತಾ ಇದ್ದೀರಾ ಹಾರಿಕಾ ಅವರೇ? ನೀವು ತಮಾಷೆ ಮಾಡ್ತಿಲ್ಲ ತಾನೇ? ರೀ, ಮೊದಲೇ ನಾನು ಗಾಬರಿ ಮನುಷ್ಯ, ನೀವು ಹೀಗೆಲ್ಲ ಹೇಳಿದ್ರೆ ನನಗೆ ನಿಜವಾಗ್ಲೂ ಶಾಕ್ ಆಗುತ್ತೆ ಎಂದನು ಭವಿಷ್. ನಾನು ಹೇಳ್ತಾ ಇರೋದು ಸತ್ಯ ಭವಿಷ್ ಅವರೇ. ನೀವು ದೀಪುಗೆ ತುಂಬ ಒಳ್ಳೆ ಫ್ರೆಂಡ್ ಅನ್ನೋದು ಗೊತ್ತಾಗುತ್ತೆ. ನೀವು ಅವನ ಜೊತೆ ಎಂಥ ಕಷ್ಟದಲ್ಲೂ ಇರೋದನ್ನು ನೋಡಿದ್ರೆ. ಅಂಶಿಕಾ ನನ್ನ ಬಗ್ಗೆ ಯಾವ ಸತ್ಯನೂ ಹೇಳದೆ ನಾನೇ ಅವಳನ್ನು ಕಾಪಾಡಿದೆ ಅಂತ ಹೇಳಿ ದೀಪು ಎದುರಿಗೆ ನನ್ನ ಸ್ಥಾನವನ್ನು ಇನ್ನಷ್ಟು ದೊಡ್ಡದು ಮಾಡಿದ್ಲು. ಆದರೆ ನನಗೆ ಮನಸ್ಸು ತಡೀತಾ ಇಲ್ಲ. ಎಲ್ಲ ನಿಜ ದೀಪು ಹತ್ರ ಹೇಳಬೇಕು, ಹೇಳ್ತೀನಿ ಅಂದಾಗ ಅಂಶಿಕಾ ಅವಳ ಮೇಲೆ ಆಣೆ ಇಟ್ಟು ಏನು ಹೇಳಬಾರ್ದು, ದೀಪು ಈಗ ಏನು ಅಂದ್ಕೊಂಡಿದ್ದಾನೋ ಹಾಗೇ ಇರಬೇಕು ಅಂತ ಪ್ರಾಮಿಸ್ ಮಾಡಿಕೊಂಡ್ಲು. ಅದಕ್ಕೆ ನಿಮ್ಮ ಹತ್ರ ಸತ್ಯ ಹೇಳಿ ಮನಸ್ಸು ಹಗುರ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ ಎಂದಳು ಹಾರಿಕಾ. ಹಾರಿಕಾ ಮಾತುಗಳನ್ನು ಕೇಳಿ ಅಂಶಿಕಾ ಮೇಲಿನ ಗೌರವ ಮತ್ತಷ್ಟು ಜಾಸ್ತಿ ಆಗಿತ್ತು ಭವಿಷ್ಗೆ. ದೀಪು ನಾನು ಚಿಕ್ಕವರಿಂದ ಜೊತೆಲೇ ಬೆಳೆದವರು, ಒಳ್ಳೆ ಫ್ರೆಂಡ್ಸ್ ಕೂಡ ಆಗಿದ್ವಿ. ಮನೆಯಲ್ಲಿ ನಮ್ಮ ಮದುವೆ ಬಗ್ಗೆ ಆಗಾಗ ಅಮ್ಮ ಹೇಳೋದು ಕೇಳಿ ನಾನು ಅವನ ಮೇಲೆ ಪ್ರೀತಿ ಬೆಳೆಸ್ಕೊಂಡೆ. ಆದರೆ ದೀಪುಗೆ ನಾನು ಅಂದರೆ ಎಳ್ಳಷ್ಟು ಇಷ್ಟ ಇಲ್ಲ. ಅವನ ಪ್ರೀತಿ ಪ್ರಪಂಚ ಏನೇ ಇದ್ದರೂ ಅಂಶಿಕಾ. ಅದ ಅದು ವಿಷಯ ಗೊತ್ತಾಗಿ ಕೆಂಡದಂಥ ಕೋಪ ಬಂತು. ದಿನೇ ದಿನೇ ಅಂಶಿಕಾ ಮೇಲೆ ದ್ವೇಷ ಬೆಳೀತಾ ಹೋಯಿತು.
ಕಣ್ಮುಚ್ಚಿದ್ರು ಬಿಟ್ಟರು ಅಂಶಿಕಾನೇ ಬಂದು ಅಣಕಿಸಿದ ಹಾಗೆ, ನನ್ನ ದೀಪುನ ನನ್ನಿಂದ ಕಿತ್ಕೊಂಡು ಹೋಗ ಹೋದ ಹಾಗೆ ಅನ್ನಿಸ್ತಾ ಇತ್ತು. ಅವಳು ಬದುಕಿರೋ ತನಕ ನನಗೆ ನಿದ್ದೆ ಬರಲ್ಲ, ನೆಮ್ಮದಿ ಅನ್ನೋದು ಇರಲ್ಲ ಅಂತ ಅನಿಸಿ ಅವಳನ್ನು ಏನಾದರೂ ಮಾಡಿ ಮುಗಿಸ್ಬೇಕು ಅಂತ ನಾನೇ ಅವಳನ್ನು ರೌಡಿಗಳಿಗೆ ದುಡ್ಡು ಕೊಟ್ಟು ಕಿಡ್ನಾಪ್ ಮಾಡಿಸ್ದ ಪಾಪಿ ನಾನು ಎಂದು ತನ್ನ ಹಣೆ ಚಚ್ಚಿಕೊಂಡು ಅಳಲು ಶುರು ಮಾಡಿದ್ದಳು ಹಾರಿಕಾ. ಪ್ಲೀಸ್ ಹಾರಿಕಾ ಅವರೇ, ಅಳಬೇಡಿ. ಈ ಪ್ರೀತಿ ಅನ್ನೋದು ಒಂಥರ ಪೊಸೆಸಿವ್. ನಾವು ಪ್ರೀತಿಸೋರನ್ನ ನಮ್ಮಿಂದ ಯಾರಾದರೂ ದೂರ ಮಾಡ್ತಾರೆ ಅನ್ನೋ ಕಲ್ಪನೆನೇ ನಮ್ಮಿಂದ ಇಂಥ ಅನಾಹುತಗಳನ್ನು ಮಾಡಿಸ್ಬಿಡುತ್ತೆ. ಅದು ಸರಿ, ನೀವೇ ಕಿಡ್ನಾಪ್ ಮಾಡಿಸಿದ್ಮೇಲೆ ಅಂಶಿಕಾ ಅವ್ರು ಹೇಗೆ ತಪ್ಪಿಸ್ಕೊಂಡು ಬಂದರು? ನಿಮ್ಗೆ ಯಾಕೆ ಹೀಗೆಲ್ಲ ಮೈತುಂಬ ಗಾಯ ಆಗಿದೆ? ಅಷ್ಟಕ್ಕೂ ಏನಾಯಿತು ಅಲ್ಲಿ ಎಂದನು ಭವಿಷ್ ಕುತೂಹಲದಿಂದ. ಹ್ಞೂ, ಅದೇನೋ ಹೇಳ್ತಾರಲ್ಲ, ಮಾಡಿದ್ದುಣ್ಣೋ ಮಹಾರಾಯ ಅಂತ, ಹಾಗೆ ಆಯಿತು ನನ್ನ ಪರಿಸ್ಥಿತಿ. ನಾನು ಅಂಶಿಕಾಗೆ ಕೆಟ್ಟದ್ದನ್ನು ಬಯಸಿದೆ, ಆದರೆ ವಿಧಿ ನನಗೇ ಶಿಕ್ಷೆ ಕೊಡ್ತು. ನಾನು ದುಡ್ಡು ಕೊಟ್ಟು ಕರ್ಕೊಂಡು ಬಂದ ರೌಡಿಗಳು ಕುಡಿದು ನಶೆಯಲ್ಲಿ ನನ್ನ ಜೀವನನೇ ಹಾಳು ಮಾಡೋಕೆ ನೋಡ್ತಿದ್ರು. ನಾನು ತಲೆ ಎತ್ತಿ ಜೀವನ ಮಾಡಬಾರ್ದು ಅಂತ ನನ್ನ ಮಾನಭಂಗ ಮಾಡೋಕ್ಕೆ ನೋಡಿದ್ರು. ಆದರೆ ಆ ಪರಿಸ್ಥಿತಿಲಿ ದೇವರ ಹಾಗೆ ಬಂದು ನನ್ನ ಮಾನ ಪ್ರಾಣ ಉಳಿಸಿದ್ದು ಅಂಶಿಕಾ. ನನಗೆ ಇದೊಂಥರ ಹೊಸ ಜನ್ಮ. ಹಳೆ ಹಾರಿಕಾನ ಆ ಮಿಲ್ಲಲ್ಲೇ ಸಾಯಿಸ್ಬಿಟ್ರು ಆ ರೌಡಿಗಳು. ಈಗ ನಿಮ್ಮ ಕಣ್ಮುಂದೆ ಇರೋದು ಹೊಸ ಹಾರಿಕಾ. ನನ್ನ ಅಂಶಿಕ ಕಾಪಾಡದೆ ಹೋಗಿದ್ದಿದ್ರೆ ಇಷ್ಟೊತ್ತಿಗೆ ನನ್ನ ಪರಿಸ್ಥಿತಿ ಏನಾಗಿರ್ತಿತ್ತೋ ಎಂದು ನೆನೆದು ಅಂಶಿಕಾ ಕೊಟ್ಟಿದ್ದ ದುಪ್ಪಟ್ಟವನ್ನು ತನ್ನ ಬಾಯಿಗೆ ಅಡ್ಡ ಹಿಡಿದು ಅಳಲು ಶುರು ಮಾಡಿದ್ಲು ಹಾರಿಕಾ. ಭವಿಷ್ಗೆ ಹಾರಿಕಾ ಪರಿಸ್ಥಿತಿ ನೋಡಿ ಮರುಕ ಉಂಟಾಗಿತ್ತು. ತನಗೇ ಗೊತ್ತಿಲ್ಲದೆ ಅವಳ ಹೆಗಲು ಬಳಸಿ ತನ್ನೆದೆಗೆ ಒರಗಿಸಿಕೊಂಡು ತಲೆ ನೇವರಿಸಿದನು ಭವಿಷ್. ಹಾರಿಕಾ ಕೂಡ ಸಂತೈಸುವ ಕೈಗಳಿಗಾಗಿ ಪರಿತಪಿಸಿದ್ದಳು. ಭವಿಷ್ ಎದೆಯಲ್ಲಿ ಮಗುವಿನ ಹಾಗೆ ಹುದುಗಿ ತನ್ನ ದುಃಖವನ್ನು ಹೊರಹಾಕುತ್ತಾ ಮನಸ್ಸು ಹಗುರ ಮಾಡಿಕೊಂಡಳು. ಹಾರಿಕಾ ಏನೂ ಹೇಳದೆಯೇ ಅಲ್ಲಿ ನಡೆದ ಘಟನೆ ಊಹಿಸಿಕೊಂಡ ಭವಿಷ್ ಮುಂದೆ ಏನೂ ಮಾತನಾಡದೆ ಕಾರ್ ಸ್ಟಾರ್ಟ್ ಮಾಡಿ ಹೊರಟ. ಹಾರಿಕಾ ಸುಸ್ತಾಗಿದ್ದರಿಂದ ಅವನ ಭುಜದ ಮೇಲೆ ನಿದ್ದೆ ಹೋದ್ಲು. ಸ್ವಲ್ಪ ದೂರ ಬಂದು ಒಂದು ಬಟ್ಟೆ ಶೋರೂಮ್ ಬಳಿ ಕಾರು ನಿಲ್ಲಿಸಿ ಮೆಲ್ಲಗೆ ಅವಳ ಮುಖದ ಮೇಲೆ ಬಿದ್ದು ತೊಂದರೆ ಕೊಡುತ್ತಿದ್ದ ಅವಳ ಮುಂಗುರುಳನ್ನು ಸರಿಸಿ ಅವಳನ್ನೇ ದಿಟ್ಟಿಸಿ ನೋಡ್ತಾ, ತಪ್ಪು ಮಾಡೋದು ಮನುಷ್ಯನ ಸಹಜ ಗುಣ, ಆದರೆ ಅದನ್ನು ತಿದ್ಕೊಂಡು ಹೋಗುವವನೇ ನಿಜವಾದ ಮನುಷ್ಯ ಅನ್ಸ್ಕೊಳ್ತಾನೆ. ಹಾರಿಕಾ ಅವರೇ, ಇಷ್ಟು ದಿನ ನೀವು ಹೇಗಿದ್ರೋ ಗೊತ್ತಿಲ್ಲ, ಆದರೆ ಇವತ್ತು ನನ್ನ ಕಣ್ಣಿಗೆ ನಿಜವಾಗ್ಲೂ ನೀವೊಬ್ಬರು ಒಳ್ಳೆ ಹ್ಯೂಮನ್ ಥರ ಕಾಣಿಸ್ತಾ ಇದ್ದೀರಾ. ಪಶ್ಚಾತ್ತಾಪಕ್ಕಿನ್ನ ಬೇರೆ ಶಿಕ್ಷೆ ಇಲ್ವಂತೆ. ಈಗಾಗಲೇ ನೀವು ಸಾಕಷ್ಟು ಪಶ್ಚಾತ್ತಾಪ ಪಟ್ಟಿದ್ದೀರಾ. ಇನ್ನಾದರೂ ಒಳ್ಳೆ ಜೀವನ ನಿಮ್ಮದಾಗಲಿ. ದೀಪು ಅಂಶಿಕಾ ಮದುವೆ ಮಾಡೋದು ನಿಮ್ಮ ಜವಾಬ್ದಾರಿ ಎಂದು ಅವಳನ್ನೇ ದಿಟ್ಟಿಸಿ ನೋಡುತ್ತಾ ಹೇಳಿದನು ಭವಿಷ್. ತುಂಬ ಹತ್ತಿರದಿಂದ ಅವಳನ್ನೇ ದಿಟ್ಟಿಸಿ ನೋಡುತ್ತಿದ್ದ ಅವನ ಬಿಸಿ ಉಸಿರು ಹಾರಿಕಾಗೆ ತಾಗಿ ತಕ್ಷಣ ಕಣ್ಣು ಬಿಟ್ಟಳು.
ಅವಳು ಕಣ್ಬಿಟ್ರೆ ಅನ್ನೋ ಸಣ್ಣ ಅಂದಾಜು ಇಲ್ಲದೆ ಅವಳನ್ನೇ ನೋಡುತ್ತಿದ್ದ ಭವಿಷ್ ಅವಳು ಎಚ್ಚರವಾದ ತಕ್ಷಣ ಗಲಿಬಿಲಿಗೊಂಡು ಕಾರ್ನಿಂದ ಇಳಿಯುವ ಪ್ರಯತ್ನಕ್ಕೆ ಜಾರಿ ಅವಳ ಮೇಲೆ ಬಿದ್ದನು. ಅವನ ತುಟಿ ಅವಳ ಕೆನ್ನೆ ಮೇಲೆ ಮುದ್ರೆ ಒತ್ತಿದ್ದವು. ಮೊದಲ ಬಾರಿ ಇಬ್ಬರ ಮನಸ್ಸಿನಲ್ಲೂ ಕಂಪನ ಶುರುವಾಗಿತ್ತು. ಅರೆಕ್ಷಣ ಮೈಮರೆತ ಇಬ್ಬರೂ ದೃಷ್ಟಿ ಬೆರೆಸಿದ್ರು. ಸ್ವಲ್ಪ ಸಮಯದ ಬಳಿಕ ರಸ್ತೆಯಲ್ಲಿ ಹಾರ್ನ್ ಶಬ್ದ ಕೇಳಿ ಎಚ್ಚೆತ್ತ ಭವಿಷ್ ತೊದಲುತ್ತಾ ಅದು ಅದು ಎಂದು ತಲೆ ಕೆರೆದುಕೊಂಡು ಬನ್ನಿ ಕೆಳಗೆ ಎಂದು ಕಾರ್ನಿಂದ ಇಳಿದು ತನ್ನ ಹಿಂದೆಲೆಗೆ ಪೆಟ್ಟು ಕೊಟ್ಟುಕೊಂಡು ನಕ್ಕನು. ಹಾರಿಕಾ ಕೂಡ ಪೆಚ್ಚಾಗಿ ನಕ್ಕು ದುಪ್ಪಟ ಸರಿ ಮಾಡಿಕೊಂಡು ಕಾರ್ನಿಂದ ಕೆಳಗಿಳಿದು, ಇದೇನು ಭವಿಷ್ ಅವರೇ, ಬಟ್ಟೆ ಶಾಪು ಕರ್ಕೊಂಡು ಬಂದ್ರಿ, ನಾವು ಹಾಸ್ಪಿಟಲ್ಗೆ ಹೋಗಬೇಕಿತ್ತು ಅಲ್ವಾ ಎಂದಳು ಸುತ್ತಲೂ ನೋಡುತ್ತಾ. ಹೌದು, ಹಾಸ್ಪಿಟಲ್ಗೆ ಹೋಗಬೇಕಿತ್ತು, ಆದರೆ ನಿಮ್ಮ ಬಟ್ಟೆ ಎಲ್ಲ ಹಾಳಾಗಿದೆ ಅಲ್ವಾ, ಅದಕ್ಕೆ ಬೇರೆ ಬಟ್ಟೆ ತಗೊಳ್ಳಿ, ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗೋಣ ಎಂದು ಅವಳನ್ನು ಶಾಪ್ ಒಳಗೆ ಕರೆದುಕೊಂಡು ಹೋಗಿ ಅವಳಿಗೆ ಬೇಕಾದ ಬಟ್ಟೆ ತೆಗೆದುಕೊಳ್ಳೋದಕ್ಕೆ ಹೇಳಿ ಟ್ರಯಲ್ ರೂಮಿಗೆ ಕಳಿಸಿ ಬಟ್ಟೆ ಬದಲಿಸಿಕೊಂಡು ಬರಲು ಹೇಳಿ ಬಲವಂತವಾಗಿಯೇ ಕಳುಹಿಸಿದ ಕಳುಹಿಸಿದ್ದ ಭವಿಷ್. ಮಣಿಕರ್ಣಿಕಾ ಕೂಡ ಎಂದೂ ಇಷ್ಟು ಕಾಳಜಿ ತೋರಿಸಿರಲಿಲ್ಲ ಹಾರಿಕಾಗೆ. ಎಷ್ಟು ಬೇಕೋ ಅಷ್ಟು ದುಡ್ಡು ಕೊಟ್ಟು ಶಾಪಿಂಗ್ ಮಾಡಲು ಕಳುಹಿಸುತ್ತಿದ್ದಳು ಅಷ್ಟೇ. ಭವಿಷ್ನ ಈ ಕಾಳಜಿ ಹಾರಿಕಾಗೆ ಒಂದು ರೀತಿಯ ಕಂಫರ್ಟ್ ಫೀಲ್ ಕೊಟ್ಟು ಅವನ ಬಗ್ಗೆ ತುಂಬ ಹೆಮ್ಮೆ ಅನಿಸಿತ್ತು ಹಾರಿಕಾಳಿಗೆ. ಹಾರಿಕಾಗೆ ಇದೊಂದು ಸ್ಪೆಷಲ್ ಮೂಮೆಂಟ್ ಅನಿಸಿತ್ತು. ತನಗಾಗಿ ಯಾರೋ ಬಟ್ಟೆ ಕೊಡಿಸಿದ್ದು ಅವಳ ಲೈಫಲ್ಲಿ ಅದೇ ಮೊದಲ ಬಾರಿಯಾಗಿತ್ತು. ಏನೂ ಮಾತನಾಡದೆ ಬಂದು ಕಾರ್ ಹತ್ತಿ ಕುಳಿತಳು. ಭವಿಷ್ ಕೂಡ ಅದ್ಯಾಕೋ ಆ ಮೌನವನ್ನು ಕೂಡ ಎಂಜಾಯ್ ಮಾಡುವವನ ಹಾಗೆ ಕಾರ್ ಸ್ಟಾರ್ಟ್ ಮಾಡಿ ಹಾಸ್ಪಿಟಲ್ ತಲುಪಿದನು. ಒ ಪಿ ಡಿ ಸೆಕ್ಷನ್ಗೆ ಕರೆದುಕೊಂಡು ಹೋಗಿ ಹಾರಿಕಾಗೆ ಟ್ರೀಟ್ಮೆಂಟ್ ಮಾಡಿಸಿ ಆದಿ ಇದ್ದ ಜಾಗಕ್ಕೆ ಕರೆದುಕೊಂಡು ಬಂದ ಭವಿಷ್. ಆದಿ ಹಾರಿಕಾನ ಅಲ್ಲಿ ನೋಡಿ ಗಾಬರಿಯಾದನು. ಇದೇನು ಹಾರಿಕಾ, ನೀನಿಲ್ಲಿ, ಅದು ಭವಿಷ್ ಜೊತೆ ಎಂದನು. ಅದೊಂದು ದೊಡ್ಡ ಕತೆ ಆದಿ, ಅವರಿಬ್ಬರು ಜೊತೆಲಿ ಬರ್ತಾರೆ, ನಾವು ಬೇಗ ಬಂದ್ವಿ ಎಂದ ಭವಿಷ್. ಎವ್ರಿಥಿಂಗ್ is okay ಅಲ್ವಾ ಭವಿಷ್ ಎಂದನು ಆದಿ. ನಥಿಂಗ್ ಟು ವರಿ, ಇನ್ನೇನು ಅವ್ರು ಬರ್ತಾರೆ, ಟೆನ್ಷನ್ ಮಾಡ್ಕೋಬೇಡಿ. ಅದು ಸರಿ, ಸಂತೋಷ್ ಹೇಗಿದ್ದಾರೆ ಎಂದ ಭವಿಷ್. ಸಂತುಗೆ ತುಂಬ ಸ್ಟ್ರೈನ್ ಕೊಡೋದು ಬೇಡ ಅಂತ ಹೇಳಿದ್ದಾರೆ ಡಾಕ್ಟರ್, ಅದಕ್ಕೆ ನಾನು ಅವನ ಹತ್ರ ಏನೂ ಮಾತಾಡಲಿಲ್ಲ. ಅವನಾಗಲೇ ಹೇಳಿದ ಹಾಗೆ ಎಲ್ಲ ಸಾಕ್ಷಿ ಅಂಶಿಕಾ ಹತ್ರ ಇದೆ, ಅದರಲ್ಲಿ ಎಲ್ಲನೂ ಗೊತ್ತಾಗುತ್ತೆ. ನಾನೇನು ಹೇಳೋದು ಬೇಡ ಅಂತ ಹೇಳಿದ್ಮೇಲೆ ಪದೇ ಪದೇ ಅವನಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಲ್ವಾ? ಅಂಶು ಮತ್ತು ದೀಪು ಬರಲಿ, ಪ್ರೂಫ್ಸ್ ತರಲಿ, ಆಗ ಎಲ್ಲ ಗೊತ್ತಾಗತ್ತೆ. ಆದರೆ ಈ ಆಡಿಟರ್ ಕತೆನೇ ಗೊತ್ತಾಗ್ತಾ ಇಲ್ಲ. He was very weak, ಪ್ರಾಪರಾಗಿ ಮಾತಾಡೋಕ್ಕೂ ಆಗ್ತಾ ಇಲ್ಲ, ಕಾನ್ಷಿಯಸ್ ಬಂದು ಬಂದು ಹೋಗ್ತಿದೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಸದ್ಯಕ್ಕೆ ಸಂತು ಕೊಟ್ಟಿರೋ ಪ್ರೂಫ್ ಮಾತ್ರ ನಮಗೆ ಜೀವಾಳ. ಅಷ್ಟರಲ್ಲಿ ಆಡಿಟರ್ ಸ್ವಲ್ಪ ಚೆನ್ನಾಗಾಗಿ ಮಾತಾಡಿದ್ರೆ ನಮಗೆ ತುಲ್ ತುಂಬ ಹೆಲ್ಪ್ ಆಗುತ್ತೆ ಎಂದನು ಆದಿ ಹಣೆ ನೀವಿಕೊಳ್ಳುತ್ತಾ.
ಎಲ್ಲ ಸರಿ ಹೋಗುತ್ತೆ, don't worry ಆದಿ. ಇಲ್ಲಿ ತನಕ ಬಂದಮೇಲೆ ಗೆಲುವು ನಮ್ಮದೇ. ಇನ್ನೇನು ಎಂಡ್ ಲೈನ್ ಕಣ್ಣಿಗೆ ಕಾಣಿಸ್ತಿದೆ, ಹೋಗಿ ತಲುಪೋದಷ್ಟೇ ಬಾಕಿ. ಪ್ರತಿಯೊಂದು ಆರಂಭಕ್ಕೂ ಅಂತ್ಯ ಅನ್ನೋದು ಇರಲೇಬೇಕು ಅಲ್ವಾ? ಹಾಗೆ ಶುರುನ ಅವ್ರು ಮಾಡಿದ್ರೆ ಅಂತ್ಯ ನಾವು ಮಾಡೋಣ.